Hi guys, my YouTube channel Sowmya Gowda. Welcome back. Good morning all. ಇವತ್ತಿನ ಬ್ಲಾಗ್ ಏನು ಅಂತ ಅಂದರೆ ಡೈಲಿ ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ಇಡ್ಲಿ ಮತ್ತು ಕಾಯಿ ಚಟ್ನಿ. ಕಾಯಿ ಚಟ್ನಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನಮ್ಮ ಮನೆಯಲ್ಲಿ ನಾನು ಮಾಡೋದು. ಸೊ ಇವತ್ತು ಏನು ಹೇಗೆ ಮಾಡ್ತೀನಿ, ಯಾವ ಥರ ಇರುತ್ತೆ ರೆಸಿಪಿ, ಇಡ್ಲಿ ಯಾವ ಥರ ಇರುತ್ತೆ ಅನ್ನೋದು ಮೇಲೆ ಕಾನ್ಸ್ಟೆಪ್. ಸಂಪ್ಳಿಗೆ ನೋಡಿ, ಒಂದು ಸೋಡಾ ಎಂಥದ್ದು ಹಾಕಿಲ್ಲ, ಉದ್ದಿನಕಾಳು ಮತ್ತು ಅಕ್ಕಿ ಅನ್ನ ಅಷ್ಟೇ ಹಾಕಿ ರುಬ್ಬಿರೋದು. ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ, ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಆಗಿದೆ. ಅದನ್ನು ಇಡ್ಲಿಗೆ ಸಂಪ್ಳಿಗೆನ ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ, ನೋಡ್ತಾಯಿರಿ ಹಾಗೆಯೇ. ಅದನ್ನು ತೆಗೆದು ಕ್ಯಾಮ್ರಾ ಇಟ್ಕೊಳ್ಳೋರಿಲ್ಲ, ಸೊ ಹಾಗಾಗಿ ನಾನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಮಲಗಿದ್ರು. ಇಡ್ಲಿ ಎಲ್ಲ ಉಯ್ದು ಇಡ್ಲಿ ಪಾತ್ರೆಗೆ ಇಡ್ತಾಯಿದ್ದೀನಿ. ಅದು ಫೈನಲಿ ಎಲ್ಲ ಹಾಕಿಟ್ಬಿಟ್ಟು ಫೈನಲಿ 3 ಪ್ಲೇಟ್ಗೂ ಹಾಕಿಟ್ಟಿದ್ದೀನಿ ಇಡ್ಲಿನ. ಮತ್ತು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ ಬೆಂದರೆ ಸಾಕದು. ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀರನ್ನು ಇದು ನೀರಿರುತ್ತಲ್ಲ, ಅದನ್ನ ಕೈಲಿ ಒದ್ದೆ ಮಾಡಿಕೊಂಡು ಮುಚ್ಚಳ ತೆಗೆದ್ಬಿಟ್ಟು ನೋಡಿದ್ರೆ ಅಂಟಲ್ಲ ಇಡ್ಲಿ. ಅವಾಗ ಇದು ಕಾಯಿ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು 2 ಎಸ್ಲು ಕರಿಬೇವು ಮತ್ತು ಅದೆಲ್ಲ ಹಾಕಿ ಚಟ್ನಿನ ರುಬ್ಬಿಟ್ಕೊಳ್ಳೋದು. ಇಡ್ಲಿ ಬೆಂದಿದೆ. ಇವಾಗ ನಾನು ತೆಗೆದು ನೋಡ್ತಾ ಇದ್ದೀನಿ ಇಡ್ಲಿನ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಇಡ್ಲಿ ಬಂದಿದೆ, ಖುಷಿ ಆಯಿತು. ಚಟ್ನಿನ ರುಬ್ಬಿಟ್ಕೊಂಡಾಯಿತು ನಾನು. ಅದಕ್ಕೆ ಒಗ್ಗರಣೆ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕಡಲೆಬೇಳೆ ಆಯಿಲೆಲ್ಲ ಹಾಕಿ, ಸಾಸಿವೆ ಎಲ್ಲ ಹಾಕಿ ಚಟ್ನಿ ರುಬ್ಬಿರೋದಕ್ಕೆ ಒಗ್ಗರಣೆ ಮಾಡಿರೋದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕದು. ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇಡ್ಲಿ ಜೊತೆ. ಸ್ವಲ್ಪ ತೆಳ್ಳಗಿರಬೇಕು ಕಾಯಿ ಚಟ್ನಿ, ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ಇಡ್ಲಿಗೆ. ಆದಷ್ಟು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಇಡ್ಲಿನೆಲ್ಲ ತೆಗೆದು ಹಾಟ್ ಬಾಕ್ಸ್ಗೆ ಹಾಕಿದ್ದೀನಿ. ಫೈನಲಿ ಇಡ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಸೋಡಾ ಅಂತೂ ಒಂದು ಚೂರು ಹಾಕಿಲ್ಲ, ಬರೀ ಉದ್ದಿನಕಾಳು, ಅಕ್ಕಿ, ಅನ್ನದಿಂದ ಮಾಡಿರೋವಂಥ ಇಡ್ಲಿ ಇದು. ಎಷ್ಟು ಸ್ಮೂತಾಗಿ ಬಂದಿದೆ, ನ್ಯಾಚುರಲ್ ಆಗಿದೆ. ಸೋಡಾ ಹಾಕಿದ್ರೆ ಹೊಟ್ಟೆ ನೋವು ಮಕ್ಕಳಿಗೆ ಈ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಏನೂ ಹಾಕಲ್ಲ ಯಾವಾಗಲೂ ಇಡ್ಲಿ ದೋಸೆಗೆ, ಹಾಗೇನೆ ಮಾಡ್ತೀನಿ. ಸೋಡಾ ಗಿಡ ಏನೂ ಹಾಕಲ್ಲ. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗೂ ತಿಂತಾರೆ ಮಕ್ಕಳು ಇಡ್ಲಿನ. ಮೊದಲೆಲ್ಲ ತಿಂತಿರಲಿಲ್ಲ, ಇವಾಗ ಇಡ್ಲಿ ಚೆನ್ನಾಗಿದೆ ಅಂದ್ಬಿಟ್ಟು ತಿಂತಾರೆ. ಸೊ ಫೈನಲಿ ಆಯಿತು ಇಡ್ಲಿ ಚಟ್ನಿ ಹಾಕ್ಕೊಂಡು ಕೂತಿದ್ದೀನಿ ತಿನ್ನೋಣ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ, ತುಂಬ ಸ್ಮೂತಾಗಿದೆ. ನಾನೇ ಇಡ್ಲಿ ತಿಂತಿರಲಿಲ್ಲ ಚಿಕ್ಕದ್ರಲ್ಲೆಲ್ಲ, 2-3 ತಿನ್ನೋದೇ ಕಷ್ಟ ಆಯ್ತಿತ್ತು. ಇವಾಗ ಒಂದು 6-7 ಇಡ್ಲಿನಂತೂ ಖಂಡಿತ ತಿಂತೀನಿ ಇವಾಗ ನಾನು ಮಾಡೋ ಇಡ್ಲಿನ. ಚಿಕ್ಕದ್ರಲ್ಲೆಲ್ಲ ನಾನು ನಿಜ ಇಡ್ಲಿನ ಹೇಟ್ ಮಾಡ್ತಾಯಿದ್ದೆ, ತಿಂತಾನೆ ಇರಲಿಲ್ಲ. ಇವಾಗ ನನಗೆ ಇಷ್ಟ ಆಗುತ್ತೆ ಇಡ್ಲಿ ತಿನ್ನಬೇಕು ಅಂತ. ಆಮೇಲೆ ಇಡ್ಲಿ ಏನು ಅಂತಂದರೆ ಹಬೆಲಿ ಬೆಂದಿರೋದಲ್ವ, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ. ಡಾಕ್ಟ್ರು ಯಾವಾಗಲೂ ಸೊಲ್ಯೂಷನ್ ಕೊಡೋದೇ ಇಡ್ಲಿ ದೋಸೆ ತಿನ್ನಿ ಅಂತ ಅಲ್ವಾ. ಸೊ ಹಾಗಾಗಿ ಇಡ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಮಾಡ್ಕೊಳ್ಳಿ ಮನೇಲಿ, ತಿನ್ಕೊಳ್ಳಿ, ಚೆನ್ನಾಗಿದೆ. ಚೆನ್ನಾಗಿ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.